ಗೋಪಿಗೆ ತಾಯಂದಿರ ಆಶೀರ್ವಾದ ಎಂದಿಗೂ ಇರುತ್ತದೆ. ಚಿಂತಾಮಣಿ. ಕಳೆದ ಕೆಲ ದಿನಗಳಿಂದ ತಾಲೂಕಿನ ವಿವಿಧ ಭಾಗಗಳಿಂದ ತಮಿಳುನಾಡಿನ ಮೇಲ್ಮರವತ್ತೂರಿನ ಓಂ ಶಕ್ತಿ ದೇವಸ್ಥಾನಕ್ಕೆ ತೆರಳಲು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಜನರಿಗೆ ಉಚಿತ ಬಸ್ ವ್ಯವಸ್ಥೆ ಕಲ್ಪಿಸಿಕೊಟ್ಟು ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದಾದ್ಯಂತ ಗ್ರೇಟ್ ಗೋಪಿ ಎನಿಸಿಕೊಳ್ಳುವುದಲ್ಲದೆ ಎಲ್ಲರ ಮನೆ ಮಾತಾಗಿದ್ದಾರೆ. ಇಂದು ತಾಲೂಕಿನ ಕಟಮಾಚನಹಳ್ಳಿ ಮತ್ತು ನಗರದಲ್ಲಿ ಓಂ ಶಕ್ತಿ ಯಾತ್ರೆಗೆ ತೆರಳಲು ಎರಡು ಬಸ್ ವ್ಯವಸ್ಥೆ ಕಲ್ಪಿಸಿಕೊಟ್ಟಿದ್ದು, ಓಂ ಶಕ್ತಿ ಯಾತ್ರೆಗೆ ತೆರಳುವ ಮಹಿಳೆಯರು ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಬೆಂಬಲಿಸಿ ಮತ ನೀಡುತ್ತೇವೆ ಎಂದು ಭರವಸೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಕೆಎಂಕೆ ಟ್ರಸ್ಟ್ನ ಅಧ್ಯಕ್ಷ ಜಿಎನ್ ವೇಣುಗೋಪಾಲ್, ಕೆಎಂ ರಾಜಶೇಖರ್ ರೆಡ್ಡಿ, ಅಂಕಣ್ಣ ದೊಡ್ಡಗಂಜೂರ, ಜಿವಿ ನಾಗರಾಜ್ ರೆಡ್ಡಿ, ಮುನಿವೆಂಕರೆಡ್ಡಿ, ಕುಮಾರ್ ಕೈವಾರ, ಚಾಂದ್ ಪಾಷಾ, ಚಿನ್ನಸಂದ್ರ ಸೈಯದ್ ಖಾದರ್, ಮಾನ್ಯ ತಾಲೂಕ್ ಪಂಚಾಯತಿ ಸದಸ್ಯ ಚಂದ್ರು, ಶ್ರೀರಾಮ್, ರೇಷ್ಮಾ ಮತ್ತಿತರರು ಹಾಜರಿದ್ದರು.
ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಓಂ ಶಕ್ತಿ ಆದಿಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ, ಓಂ ಶಕ್ತಿ ಪರಾಶಕ್ತಿ.
ಇವತ್ತು ಕೆಎಂ ಟ್ರಸ್ಟ್ ವತಿಯಿಂದ ತಟಮಾಚನಹಳ್ಳಿ ಗ್ರಾಮದಲ್ಲಿ ನಮ್ಮ ಓಂ ಶಕ್ತಿ ಅಕ್ಕ ತಂಗಿಯರು, ತಾಯಂದರು, ಅಣ್ಣ ತಮ್ಮಂದರು ಇವತ್ತೆಲ್ಲ ಹೋಗ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಬಸ್ ಸಾರಿಗೆ ವ್ಯವಸ್ಥೆ ಮಾಡಿಕೊಟ್ಟಿದ್ದೀರಿ. ಹೋಗಿ ಬರೋರು ನಗ್ನಗ್ತಾ ಅವ್ರ ಕುಟುಂಬಗಳು ಆರೋಗ್ಯ, ಐಶ್ವರ್ಯ ಓಂ ಶಕ್ತಿ ನೀಡಲಿ, ಸುಖಕರ ಪ್ರಯಾಣ ಪ್ರವಾಸ ಮಾಡ್ಕೊಂಡು ಬರಲಿ ಅಂತೇಳಿ ಓಂ ಶಕ್ತಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಮ್ಮ ಮುನೇಂಕಟರೆಡ್ಡಿ ಅವರ ನೇತೃತ್ವದಲ್ಲಿ ಇವತ್ತು ತಟಮಾಚನಹಳ್ಳಿಯಲ್ಲಿ ನಾವು ಸಾರಿಗೆ ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀವಿ. ಅಲ್ಲಿ ಎಷ್ಟು ಮುಟ್ಟುತ್ತೋ ಅನ್ನೋದು ಇನ್ನೂ ಗೊತ್ತಾಗಲ್ಲ. ಯಾರು ಹೇಳ್ತಾ ಇದ್ರೆ ಅವನ್ನೆಲ್ಲ ಮಾಡಿಸ್ಕೊಡ್ತೀರ ಟೈಮ್ ಇರೋದನ್ನು.
ಯಾರೇ ಕೇಳಿದ್ರು ಮಾಡಿಸ್ಕೊ.
ಯಾರು ನಮ್ಮ ಹೋಗುವಂಥವ್ರು ಕೆಎಂ ಟ್ರಸ್ಟ್ಗೆ ಇರೋ ಅಂಥವ್ರಿಗೆ ಕಳಿಸ್ತಾರೆ.
ನಮ್ಮ ಆಶೀರ್ವಾದ ಯಾವಾಗ ಇರುತ್ತೆ ಅಂತ ಹೇಳ್ರಿ.
ಹಾಗೂ ತಾಯಂದರು ಹೋಗ್ತಾ ಇದ್ದಾರೆ. ಅವ್ರಿಗೆಲ್ಲ ದೇವರು ಆಶೀರ್ವಾದ ಐಶ್ವರ್ಯ ಕೊಡಲಿ, ಓಂ ಶಕ್ತಿ ತಾಯಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ನಾವು ಕೆಎಂಕೆ ಟ್ರಸ್ಟಿಂದ ಪ್ರತಿನಿತ್ಯ ನಮ್ಮ ಮುಖಂಡರು ಕೆಎಂ ಟ್ರಸ್ಟಿಗೆ ಯಾವುದೇ ಊರಿನ ಮುಖಂಡರು ಅವ್ರು ಬಂದು ಹೇಳಿದಾಗ ಅವ್ರ ಮುಖಾಂತರ ಕಳಿಸ್ತಾ ಇದ್ದೀವಿ. ಎಲ್ರಿಗೂ ಒಳ್ಳೆಯದಾಗಲಿ.